ಎ ಬಿ ಸಿ ಡಿ ಎಸದವು?
ಇಪ್ಪತ್ತಾರು.
ಎ ಬಿ ಸಿ ಡಿ ಎಸದವ?
ಐದು.
Wow, wonderful.
ನಾ ಹೇಳ್ತೀನಿ ಐದು ಯಾವದ
ಏಯ್ ವಂಡರ್ಫುಲ್ ಅಲ್ಲಲ್ಲೇ, ಹಡಿಬಿಟ್ಟಕ್ಕೆ ಬೇರೆ ಹೇಳತ್ತ. ನನ್ನ ಬಾಯಿಗೆ ಯಾಕೆ ಬರ್ತೀನಿ ಸುಮ್ಮನೆ?
ಅಲ್ಲ, ಬಾಳ್ ಚಂದ ಹೇಳ್ದ ಅಂದೆ.
ಅಪ್ಪಾಜಿ ಹೊಲ್ ಒಂದು ಬಾವಿ ಐತಿ, ಬಾವಿ. ಏಯ್ ಮಾತಾಡ,
ಅಂದ್ರೆ
ನಾಚಕತ್ತಾನವ ನಾನ್ ನೋಡಿ.
ನೀ ಗಂಡ್ಸ ಹೌದಲ್ಲ?
ಏ ಇಲ್ಲ, ಯಾಕೆ ಮಾತಾಡಲ್ಲ ನೀ?
ಏಯ್ ಸುಮ್ಮನೆ ನಾ ಮಾತಾಡ್ಸ್ತೀನಿ. ನೀನು ಅವನು ಗಂಡುಡ್ರಿಗೆ ಆ ನಮ್ಮನೆ ಬೆನ್ನ ಹತ್ತಿದ್ರ. ಅಪ್ಪಾಜಿ ಎಷ್ಟನೇತ್ ನೀ ನೋಡು, ನಿನ್ನ ಅವನ ದನಿ ಹೆಂಗೈತಿ ಅವನ ಕೋಗಿಲೆ ಕಂಡ.
ಐದನೇ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ನಿನ್ನ ಹೆಸರು? ಹೆಸರು ಇಟ್ಟಾರಿಲ್ಲ? ಏ ಯಾವ ಒಬ್ಬ ಶಾರ್ಪ್ ಇದ್ದ ಬರ್ರಿ ಮರ್ರಿ, ಇದು ಸಪ್ಪನ್ ಸಂಕಟಪ್ಪ ಇದು. ಅಯ್ಯೋ, ನೀವು ಮಗನ ಕಳ್ಸಂದ್ರ ಅಪ್ಪನ ಕಳ್ಸೋರಿ ನೀವು.
ಏ ಸ್ಮಾರ್ಟ್ ಅದ ನನ್.
ಏ ನೀ ಬಾಯಲ್ಲಿ ಕರಿ ಬನ್ನಿ, ನೀನು ಬಾಯ್ಲೆ ಪಚ್ಚ ಬಾಲೆ. ಏ ಎದ್ರ ಬಿಡ ಬಾಲೆ, ಯಾಕ ಗಂಡ್ಮಗ ಹೌದಾ ಅಲ್ಲಿ? ಬಾಯ್ಲೆ ಎದ್ ಬಾ. ಇಲ್ಲ ಅವ್ನ್ ಕಳ್ಸ್ರಿ ಅವನು. ಏ ಬಾ ಪಚ್ಚಿಲ್ಲ, ಅವ್ನು ಶಾನೆ ಅದ ನೋಡಿ ಸಾಲ್ಯಾಗ. ಬಲ್ಲೆ ಇಲ್ಲಿ. ಏ ನೀ ಹೇಳಿ, ಏಯ್ ಅವ್ನ ಕರ್ದ ಹೆಣ್ಣು ಕೊಟ್ರೆ ಅಳಿಯ ಮಲ್ರೋಗ ಬಂದಿತ್ತ.
ಏ ಬಾರ, ನಿನಗ್ ಹೋಗುವಾಗ ಡ್ಯಾರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಂತ.
ಬರೋಬ್ಬರಿ ಸಿಕ್ ಬಾ. ಅಪ್ಪ ಬರ್ತೀನಂದ ಮಗ ಬಂದ ಆಟ. ಅಪ್ಪ ಏ ಮೈಕ್ ಕೊಡು ನೋಡಿ. ಅವ್ ಎಷ್ಟು ಶಾ ಏನ್ ನಿನ್ನ ಹೆಸರು? ಚಲೋ ಇದ್ದಾಳ ಅದ, ಬ ಲೈಟ್ ಐತೈತಿ.
ಸಾದಿಕ್.
ಸಾದಿಕ್, ಎಷ್ಟನೇ ಸಾಲಿ?
ಏಳನೇ.
ಎಷ್ಟು ವರ್ಷದಿಂದ?
ಹದಿಮೂರು.
ಹಾ ಹಾ ಹದಿಮೂರು ವರ್ಷದಿಂದ ಬರೀ ಏಳನೇತೆ.
ಹದಿಮೂರು. ಹದಿಮೂರು.
ಹ್ಮ್ ಹೋಗ್ಲಿ ಬಿಡ. ಒಂದೆರಡು ಬರ್ತಾವನ? ಕ ಮೊದಲು ಕನ್ನಡ ಮೀಡಿಯಮ ಇಂಗ್ಲೀಷ್ ಮೀಡಿಯಮ್ ನೀ? ಅಲ್ಲಿ ಮೈಕ್ನೀಗ ಬರ್ಲಿ ಚಪ್ಪಾಳೆ.
ಕನ್ನಡ.
ಹೊಡ್ರಿ ಚಪ್ಪಾಳೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲ್ಯಾಗ ಓದಿಸ್ರಿ ಅಂತ ನಾ ಭಾಳ ಹೆಮ್ಮೆ ಅಂತ ಹೇಳ್ಕೊತೀನಿ.
ಯಾಕ
ಇಂಗ್ಲೀಷು ಊಟದಾಗ ಉಪ್ಪಿನಕಾಯಿ ಇದ್ದಂಗ ಆಗ್ಲಿ ಮಕ್ಕಳಿಗೆ, ಇಂಗ್ಲೀಷ ಪೂರ ಊಟ ಹಾಕಬೇಡ್ರಿ ಅವ ದಯವಿಟ್ಟು ತಾಯಿ ಅಂದ್ರೆ. ನೀವು ಎಲ್ಲರಿಗೂ ಒಂದು ತಲೆ ಕೂತು ಬಿಟ್ಟೈತಿ ಈಗ ಸರ, ಇಂಗ್ಲೀಷ್ ಮೀಡಿಯಂ ಕಲ್ಸಿದ್ರು ನೌಕರಿ ಸಿಗುತ್ತವ ಅಂತ. ಅದನ್ನ ಯಾವ ಹೇಳಣ ಏನ, ನನ್ನ ಕೈಯ ಸಿಗಬೇಕವ ಮತ್ತ.
ನಾ ಇಂಗ್ಲಿಷ್ ಮೀಡಿಯಮೇ.
ಹಲೋ ಅಪ್ಪಾಜಿ, ಇಡೀ ದೇಶಕ್ಕಾಗಿ ಹೋರಾಡದವರು ಕನ್ನಡ ಶಾಲೆ ಕಲ್ತಾರ.
ಹ್ಮ್
ಸರ್ ಎಂ ವಿಶ್ವೇಶ್ವರಯ್ಯನ ಕಲ್ತಿದ್ರು ಕನ್ನಡ ಶಾಲೆಗ ಕಲ್ತಾರ. ಎಂತೆಂತ ಮಹಾನ್ ಗಣ್ಯಾತಿ ಗಣ್ಯರ ವ್ಯಕ್ತಿಗಳೆಲ್ಲರೂ ಕಲ್ತಿದ್ದು ಇದ ಕನ್ನಡ ಶಾಲೆ ಒಳಗ.
ಹಾ
ಅಲ್ಲೇ ಇರೋದು ಮಾಸ್ಟರ್ ಪೀಸ್, ನಿನಗೆ ಗೊತ್ತಿಲ್ಲ. ಹ ಎಷ್ಟನೇ ಶಾಲೆ ಅಂದಿಲ್ಲ?
ಏಳನೇ.
ಒಂದು ಕೋಳಿಗೆ ಏಸ್ತಿಲಿ ಕೋಳಿ ನೋಡಿ ಇಲ್ಲ?
Chicken leg piece.
ಏಯ್ ನೀ ಅವಂಗ ಹೇಳ್ತಿಲ್ಲೋ, ದಿನ ಅನ್ನ ಮಾಡ್ತಾನವ.
ಅಂದ್ರೆ ಗೊತ್ತಿರಲ್ಲ, ಅದಕ್ಕೆ ಲೆಕ್ಕ.
ಇದೇನ ಅಂತಾರಲ್ಲ, ಇದ್ಲಿ ಮಸಿಗ್ ಬುದ್ಧಿ ಹೇಳಿತ್ತಂತ. ಹಾ ಚಿಗವ ಅವನ ಕೈ ಸಿಕ್ಕರ ಬಾವ್ಕಂದ್ ಹೋಗ್ತೀನಿ. ಅಪ್ಪಾಜಿ ಹೇಳ ಸಾಧಿಕ, ಒಂದು ಕೋಳಿಗೆ ಎಸ್ತಲಿ
ತಲಿ
ತಲಿ ತಲಿ.
ಒಂದ್
ಆ ಅಲ್ಲ, ನಾನು ನೋಡಬೇಡ, ನಾನು ನೋಡಿದ್ರೆ ಕನ್ಫ್ಯೂಸ್ ಆಕಿನಿ.
ಒಂದ್
ಒಂದು ಕೋಳಿಗೆ ಎಸ್ತಲಿ, ಎರಡು ಕೋಳಿಗೆ, ಮೂರ್ತು ಆ ಮೂರ್ ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ, ಹತ್ತು ಕೋಳಿಗೆ.
ಒಂದ್ ತಲಿ, ಎರಡು ತಲಿ, ಮೂರ್ ತಲಿ, ನಾಲ್ಕು, ಐದು, ಹತ್ತು.
ಹೊಡ್ರಿ ಚಪ್ಪಾಳಿ ನೋಡು ಅಣ್ಣ, ನೀವರ ಈಚೆ ಕಡೆ ಬಾ, ಅಲ್ಲಿ ಅದು ವಾಸ್ತು ಸರಿ ಇಲ್ಲ.
ಹೊಡ್ರಿ ಚಪ್ಪಾಳಿ.
ಈಗ ಒಂದು ಟಗರಿಗೆ ಎಸ್ತಲಿ, ಟಗರ ಗುದ್ದತ್ತಲ್ಲ,
ಒಂದ್
ಟಗರ್ ಗುದ್ದದ್ ನೋಡಿಲ್ಲ ನೀ? ನೋಡಿ ಇಲ್ಲ, ನೀ ನೋಡಿಲ್ಲ ಅಂದ್ರೆ ಲಕ್ಷ್ಮಿ ಕೂಡ ಕಲಿಸ್ತಾಳೆ. ಒಂದು ಟಗರಿಗೆ ಎಸ್ತಲಿ,
ಏ
ಒಂದ್ ಎರಡು, ಮೂರು, ನಾಲ್ಕು, ಐದು,
ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ. ಹೊಡ್ರಿ ಅಣ್ಣ ಚಪ್ಪಾಳಿ ಹೊಡ್ರಿ ನಮ್ಮ ಸಾಧಿಕಗ. Thank you ಅಣಿ. ಈ ಚೆಕ್ ಬಾ. ಈಗ ಒಂದು ಎಮ್ಮಿಗೆ ಎಸ್ತಿಲಿ, ಎರಡು ಎಮ್ಮಿಗೆ, ಮೂರು ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಹತ್ತು ಎಮ್ಮಿಗೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು.
ಅವರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇತೆ ಟೀಚರ್ಗೆ ಎಸ್ತಿಲಿ, ಒಂದನೇತೆ ಟೀಚರ್ಗೆ ಎಸ್ತಿಲಿ, ಟೀಚರ್ ಒಲೆ ಒಂದನೇತೆ ಒಂದ್ ಏ ಒಂದನೇತೆ ಟೀಚರ್ಗೆ ಎಸ್ತಿಲಿ, ಎರಡನೇತೆ ಟೀಚರ್ಗೆ, ಮೂರನೇತೆ ಟೀಚರ್ಗೆ, ನಾಲ್ಕನೇತೆ ಟೀಚರ್ಗೆ, ಐದನೇತೆ ಟೀಚರ್ಗೆ, ಹತ್ತನೇತೆ ಟೀಚರ್ಗೆ, ಹತ್ತವ ಕನ್ನಡ ಶಾಲೆ ಮಾಸ್ತರ.
ಟೀಚರ್ ಒಂದ್ ತಲಿ, ಒಂದ್ ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು ತಲಿ, ಐದು ತಲಿ, ಹತ್ತು ತಲಿ.
ವಿಚಾರ ಮಾಡ್ರಿ ಕಾಕರ, ಹತ್ತನೇತೆ ಟೀಚರ್ಗೆ ಹತ್ತು ತಲೆ ಅದ ಅಂದ್ರ ಅವ್ರ ರಾವಣನು ಮಾಡಿದೀವ ಇವ. ಅಪ್ಪಾಜಿ ಒಂದನೇತಿ ಟೀಚರ್ಗೆ ಒಂದೇ ತಲೆ ಅಂದ್ರ ಹತ್ತನೇತಿ ಟೀಚರ್ಗೂ ಒಂದೇ ತಲೆಯ. ಅಪ್ಪಾಜಿ ಎಲ್ಲಿದ್ರ ನಿಮ್ಮ ಅಪ್ಪಾಜಿ? ಅಪ್ಪಾಜಿ ಹೆಸರೇನು?
ಅಲ್ತಾಫ್.
ಅಯ್ಯೋ ಐಸೆ ಕ್ಯಾಜಿ. ಆಯ್ತು.
ಬಹುತ್ ಶಾರ್ಪ್ ಹೇ, ಶಾರ್ಪ್.
ಅಯ್ಯೋ ಅಪ್ಪನ ಹಂಗದನ ಮಗ ಹೆಂಗಿರಬಾರ್ದಿನ್ನ. ಹಾ ಈಗೂ ಜೂಮ್ ಹಾಕಿ ಫೋಟೋ ತಗೋತಾನೆ ನಿಂದ. ಇನ್ ನೀವ ಎಟ್ಟು ಹಾಕಿ ತಗೋತಾನೆ ಏನು ಮುಂದ. ಇರ್ಲಿ, ಸಾಲಿ ಇಲ್ಲೇ ಹೊಕ್ಕೆ ಎಲ್ಲಿ ಹೊಕ್ಕಿ?
ಪದ್ಮಾವತಿ ರಬಕೈ.
ಅಲ್ಲಿ ಅಟ್ಟು ದೂರಕ್ಕೆ ನೀ ಲವ್ ಮಾಡೇನ?
ಎಲ್
ಮಾಡ್ಬೇಕಂತ ಮಾಡೇನ?
ಎಲ್ಲಪ್ಪ
ಯಾಕಪ್ಪ ಯಾಕ ನೀನು ಹುಡುಗರ್ನ ಮುಟ್ ಮುಟ್ ಮಾತಾಡ್ಸ್ಬೇಡ, ಸೂಕ್ಷ್ಮ ಇರ್ತಾವು.
ನಾಚ್ಕೊಳತನ ಹಂಗ ಕೇಳೋದ್ರ ಗೊತ್ತ
ಹೆಂಗ್ ಮುಟ್ ಮುಟ್ಟೆ ಹುಡುಗರ ಜೀವನ ಅಳಗಾಲ್ ಹಿಡಿಸಿರಿ ನೀವು.
ಹೇಳಕ್ ಬಂದೇನ. ಏ ಇಲ್ಲಪ್ಪ, ಹಂಗ ಮಾಡಲ್ಲ.
ಅಪ್ಪಾಜಿ ಹೋಲ್ ಬಿಡು. ಎರಡನೇ ಯುದ್ಧ ಆಗಿಂದ ಮೂರನೇ ಯುದ್ಧ ಯಾಕೆ ಆಗಲಿಲ್ಲ?
ಅವ್ರಗ ಗೊತ್ತ.
ಅಣ್ಣ ವಿಡಿಯೋ ಮಾಡಿ ನಾಳೆ ಮುಂಜಾನೆ ಜೂಮ್ ಹಾಕಿ ನೋಡಿ ಅಂತ ವಿಡಿಯೋ ಮಾಡ. ಎ ಬಿ ಸಿ ಡಿ ಎಸ್ ಅದಾವ.
ಇಪ್ಪತ್ತಾರು.
ಏ ಹುಚ್ಚ. ಎ ಬಿ ಸಿ ಡಿ S ಅದಾವ?
ಐದು.
Wow, wonderful.
ನಾ ಹೇಳ್ತೀನಿ ಐದು ಯಾವದ.
ಏಯ್ ವಂಡರ್ಫುಲ್ ಅಲ್ಲಲ್ಲೇ, ಹಡಿಬಿಟ್ಟಕ್ಕೆ ಬೇರೆ ಹೇಳತ್ತ ನನ್ನ ಬಾಯಿ ಯಾಕೆ ಬರ್ತೀನಿ ಸುಮ್ಮನೆ?
ಅಲ್ಲ, ಬಾಳ್ ಚಂದ ಹೇಳ್ದ ಅಂದೆ.
ಅಪ್ಪಾಜಿ, ಹೊಲ್ ಒಂದು ಬಾವಿ ಐತಿ, ಬಾವಿ ಏನೈತಿ? ಏನೈತಿ?
ಬಾವಿ.
ಅದ್ರಾಗ ಏನಿರ್ತಾವ ಬಾವ್ಯಾಗ?
ಮೀನ,
ಮೀನ್ ಇರ್ತಾವ. No, I oh I can't believe this. ಮತ್ತೇನಿರ್ತಾವ?
ಆಮೆ,
ಮತ್ತೆ
ಮೊಸಳೆ
ಬಾವ್ಯಾಗ ಮುಸುಳಿರ್ತಾವ?
ಬಿಟ್ರೆ ಎಲ್ಲ ಇರ್ತಾವ್ರಿ.
ಅಣ ಅಣ ಅಣ್ಣ ಅವನ ವಿಚಾರ ಏನೈತಿ ನೋಡ್ರಿ, ಬಿಟ್ರೆ ಡ್ಯಾಡಿನೂ ಅಲ್ಲೇ ಇರ್ಸವ. ಹೋಲಿ ಬಿಡು. ಈಗ ಒಂದು ಬಾವ್ಯಾಗ ನಾಲ್ಕು ಕಪ್ಪೆ ಅದಾವ. ಏಸದವು?
ನಾಲ್ಕು.
ಹೆಣ್ಣ ಗಂಡ ಅಲ್ಲ, ನಮಗೆ ಯಾಕೆ ಬೇಕು, ಹೌದಿಲ್ಲ?
ಈ
ಹಾ, ನಾಲ್ಕು ಕಪ್ಪೆ ಅದಾವು.
ಹಾ.
ಅದ್ರಾಗ ಒಂದು ಕಪ್ಪಿ ಸತ್ರ ಎಟ್ಟು ಉಳಿತಾವು?
ಮೂರು.
ಅದೇ ಹಂಗ?
ಒಂದ್ ಸತ್ತಿರ್ತೈತಿ.
ನಾಲ್ಕು ಕಪ್ಪೆ ಅದಾವು, ಒಂದು ಕಪ್ಪಿ ಸತ್ರ ಎಟ್ಟು ಉಳಿತಾವು? ಲೆಕ್ಕ ಬರ ಬರ್ತಿಲ್ಲ ನಿನಗ?
ನಾಲ್ಕು ಉಳಿತಾವ.
ಏಸು ಉಳಿತಾವಣ ನೋಡವ, ಎಷ್ಟು ಶಾನೆ ಅದ ಮೇದೆ ಅಂತೆ ಮೂರಂತ ಸತ್ತು ಕಪ್ಪಿ ನಿಮ್ಮ ಅಪ್ಪ ತಗೋತಾನ ನನ್ನ, ಅದ ಅಲ್ಲೇ ಇರುತ್ತ. ಹ್ಮ್ ಮನ್ಯಾಗ ಅವ್ವ ಅಪ್ಪ ಜಗಳಾಡೋದು ನೋಡಿ ಒಮ್ಮೆ?
ಇಲ್ರಿ, ಜಗಳಾಡಂಗಿಲ್ರಿ.
ಒಟ್ಟು ಜಗಳಾಡಿಲ್ಲ? ಎಷ್ಟು ಪ್ರೀತಿ ನಾನಿಂದ. ಏಸ್ ಮಂದಿ ನೀವು ಮಕ್ಳು?
ಮೂರು.
ಮೂರು ಮಂದಿ. ಒಟ್ಟು ಚೊಕ್ಕ ಇನ್ಕಮಿಂಗ್ ಅನ.